ವಿಜಯನಗರ ಜಿಲ್ಲೆ ಕಮಲಾಪುರದಲ್ಲಿ NSS ವಾರ್ಷಿಕ ಶಿಬಿರ ದಿನಾಂಕ 10-6-2025ರಂದು ಶ್ರೀ ಹಂಪಿ ವಿರೂಪಾಕ್ಷೇಶ್ವರ ಪದವಿ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ವತಿಯಿಂದ ವಾರ್ಷಿಕ ವಿಶೇಷ ಶಿಬಿರವನ್ನ ಕಮಲಾಪುರದ ಕೆರೆ ತಾಂಡಾದಲ್ಲಿ 7 ದಿನದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಇಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿ, ಮುಖ್ಯಸ್ಥರು, ಕನ್ನಡ ಸಾಹಿತ್ಯ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಇವರು ಉದ್ಘಾಟನೆಯನ್ನ ಮಾಡಿ, ನಂತರ ಉದ್ಘಾಟನೆಯ ಮಾತುಗಳನ್ನಾಡಿ, ಸಮಾಜ ಸೇವೆ ಮನಸ್ಸಿನಿಂದ ಮೂಡಿರಬೇಕೇ ವಿನಃ ಸಮಾಜದಲ್ಲಿ ತೋರ್ಪಡಿಕೆಗೆ ಆಗಿರಬಾರದು. ನಮ್ಮನ್ನು ಗುರುತಿಸಲೆಂದು ಉದ್ದೇಶಪೂರ್ವಕವಾಗಿ ಮಾಡುವ ಸೇವೆ ನಿಜವಾದ ಸೇವೆಯಾಗದು. ಆತ್ಮತೃಪ್ತಿಯಿಂದ ಆಗಿರಬೇಕೇ ವಿನಃ ತೋರ್ಪಡಿಕೆಗೆ ಆಗಿರಬಾರದು ಎನ್ನುವ ಅಂಶವನ್ನ ಇಟ್ಟುಕೊಂಡು, ಸೇವೆ ಅಂದರೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರು ಮಾಡಿರುವಂತಹ ಸೇವೆ ನಿಜವಾದ ಸೇವೆ, ಇದು ಜನರಿಗೆ ತಲುಪುವಲ್ಲಿ ಯಶಸ್ವಿಯಾಗುತ್ತದೆ ಎಂದು ಹೇಳಿದರು. ಕಾಲೇಜಿನ ಸ್ವಯಂ ಸೇವಕ ಮತ್ತು ಸೇವಕಿಯರಿಗೆ ಸ್ವಯಂ ಸೇವೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸಿದರು. ಇರುವೆಯ ಹಾಗೆ ಸೇವೆ ಮತ್ತು ಅದರ ಪ್ರಾಮಾಣಿಕತೆ ನಮಗೆ ಪ್ರೇರಣೆಯಾಗಬೇಕು ಎಂದು ತಿಳಿ ಹೇಳಿದರು. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಕಲ್ಲಂಭಟ್, ಹಿರಿಯ ವಕೀಲರು ಮಾತನಾಡಿ, ಸೇವೆಯ ಮನೋಭಾವನೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಯಶಸ್ಸು ಸಿಗಬೇಕೆಂದರೆ ನೀವು ಯಾರ ಕಾಲನ್ನು ನಮಸ್ಕರಿಸುವ ಅಗತ್ಯವಿಲ್ಲ, ನಿಮ್ಮ ತಾಯಿ ಮತ್ತು ಗುರುಗಳಿಗೆ ನಮಸ್ಕರಿಸಿದರೆ ಸಾಕು ಎಂದು ತಿಳಿ ಹೇಳಿದರು. ಅವರು ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸುತ್ತಾರೆ ಎಂಬ ಕಿವಿ ಮಾತನ್ನು ಸಹ ಅವರು ಹೇಳಿದರು. ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಧರ್ಮನಗೌಡ್ ಅವರು ಈ ಕಾರ್ಯಕ್ರಮದಲ್ಲಿ ಜನರ ಆರೋಗ್ಯದ ಬಗ್ಗೆ ತಿಳಿ ಹೇಳುವಂತಹ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಬೇಕು ಮಕ್ಕಳಿಗೆ ತಿಳಿಸಿದರು. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯಾಗಿರುವ ಶ್ರೀಮತಿ ವೀಣಾ ಕೆ ಕಾರ್ಯಕ್ರಮದ ಅಧಿಕಾರಿಗಳು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ರಂಗಗೀತೆಗಳ ಗಾಯನವನ್ನ ಶ್ರೀ ಮುದೇನೂರು ಸರ್ ಅವರು ನಡೆಸಿಕೊಟ್ಟರೆ, ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ವೆಂಕಟೇಶ್ ಬಡಿಗೇರವರು ನಡೆಸಿಕೊಟ್ಟರು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣವನ್ನ ಪ್ರಾಂಶುಪಾಲರಾದ ಬಸವರಾಜ್ ಎಮ್ಮಿಗನೂರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕ ಮತ್ತು ಸೇವಕಿಯರು, ಕಾಲೇಜಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮಧುಬಾಬು H, R5 News bureau, Vijayanagara.